ನನಗೆ ಮೊನ್ನೆ ಒಂದು ಕನಸು ಬಂದಿತ್ತು ಸಭಾಧ್ಯಕ್ಷರೇ. ಆ ಕನಸಲ್ಲಿ ಏನಿತ್ತು ಅಂದ್ರೆ, ಆ ಕನಸನ್ನು ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ. ಕ್ವಶನ್ ಪೇಪರ್ ನಮ್ಮ ಟೀಚರ್ ನನಗೆ ಕೊಟ್ಟರು ಸಭಾಧ್ಯಕ್ಷರೇ, ಫಾದರ್ ಆಫ್ ನೇಷನ್ ಯಾರು ಅಂತ. ನಾನ್ ಬರ್ದೆ ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ಅಂತ. ಇದೇ ಕ್ವಶನ್ ಪೇಪರು ಕನ್ಸಲ್ಲಿ ಅಶೋಕ್ ಅಣ್ಣಾಗ ಅವ್ರ ಟೀಚರ್ ಕೊಡ್ತಾರೆ ಸಭಾಧ್ಯಕ್ಷರೇ. ಅಶೋಕ್ ಅಣ್ಣ ಅವ್ರಿಗೆ ಫಾದರ್ ಆಫ್ ನೇಷನ್ ಯಾರು ಅಂತ ಕೇಳಿದ್ರೆ ಲಾಸ್ಟ್ ವೀಕ್ ಆಗಿದ್ರೆ JP ನಡ್ಡಾಜಿ, ಈ ವೀಕ್ ಆಗಿದ್ರೆ ನಿತಿನ್ ನಬೀನ್ಜಿ ಅಂತ ಬರೀತಾರೆ ಸಭಾಧ್ಯಕ್ಷರೇ. ಇದು ಕನ್ಸು ಸಭಾಧ್ಯಕ್ಷರೇ, ಇದು ಜಸ್ಟ್ ಕನ್ಸು ಸಭಾಧ್ಯಕ್ಷರೇ.
ಏನ್ ಸರ್ ಇದೆಲ್ಲ?
ಇದೇ ಕನ್ಸು,
ಇಲ್ಲಪ್ಪ, ಯಾವ ಡೆಲ್ಲಿ?
ಸರ್, ಸರ್ ಸಭಾಧ್ಯಕ್ಷ,
ಕನ್ಸು ಸಭಾಧ್ಯಕ್ಷರೇ,
ಓಕೆ,
ಸಭಾಧ್ಯಕ್ಷ, ಏನ್ ಎಲ್ಲೋಗ್ತಾ ಇದೆ ಇದು?
ಇದೇ ಕನ್ಸು,
ಎಲ್ಲೋಗ್ತಾ ಇದೆ ಇದು?
ಇದೇ ಕನ್ಸು. ಯತ್ನಾಳ್ ಸಾಹೇಬ್ರಿಗೆ ಪೇಪರ್ ಕೊಡ್ತೀನಿ ಸಭಾಧ್ಯಕ್ಷರೇ. Who is the father of nation ಅಂತ ಕೇಳಿದ್ರೆ
Serious ಆಗಿ ಮಾತಾಡ್ಲಿಕ್ಕಿದ್ರೆ ಮಾತಾಡ್ಲಿ.
ಅಲ್ಲ, ಈಗ ಕನಸಿಂದ ಬಿದ್ದಿರೋದ ಹೇಳಲಿಕ್ಕೆ ಇದು.
ಯತ್ನಾಳ್ ಅವ್ರಿಗೆ ಜೆಪಿ ಯಡಿಯೂರಪ್ಪ ಅಂತ ಬರೀತಾರೆ ಸಭಾಧ್ಯಕ್ಷರೇ. ಈ ಕನ್ಸಲ್ಲಿ
ಸರ್, ಹೇಗೆ ಸರ್
ಕಾಮಿಡಿ ಶೋ ಮಾಡ್ಲಿಕ್ಕೆ ಬಂದಿರೋದು ಇವರು, ಕಾಮಿಡಿ ಮಾಡ್ಲಿ ಅವ್ರು ಹೋಗಿ,
ಬಂದಿರೋದನ್ನ ನಾನು
ಮಾತಾಡಪ್ಪ, ನೀವು ಮಾತಾಡಿ
ಪ್ರಾಕ್ಟಿಕಲ್ ಮಾತಾಡಕ್ ಹೇಳಿ.
ಹೇಳಕ್ ಬಯಸ್ತಾ ಇದ್ದೀನಿ
ಕಾಮಿಡಿ ಮಾಡ್ಲಿ
ಮಾತಾಡಿ.
ಸಭಾಧ್ಯಕ್ಷರೇ.
ಹೋಗಿ,
ಯಾವ ಗ್ರೂಪ್ ಬೇಡ, ಯಾಕೆ
ಇದು ಜಸ್ಟ್ ಕನಸಷ್ಟೇ ಸಭಾಧ್ಯಕ್ಷರೇ. ಇವತ್ತು ಬಹಳಷ್ಟು ವಿಚಾರಗಳನ್ನ ನಾನು ಇವತ್ತು ಆಶಾ ಕಿರಣ ಸ್ಕೀಮ್ ಅಂತ ನನ್ನ ಸರ್ಕಾರ ತಂದಿದೆ ಸಭಾಧ್ಯಕ್ಷರೇ.
ಭಾಷಣ ಮಾಡ್ಲಿಕ್ಕೆ ಹೇಳಿ. ಕಾಮಿಡಿ ಶೋ ಮಾಡ್ತಾ ಇದ್ದಾರೆ ಇಲ್ಲಿ.
ಏನ್ ವಾಟ್ಸ್ ಪ್ರಾಬ್ಲಮ್? ಏನಾಯ್ತು ನಿಮ್ಗೆ?
ಏನ್ ಮಾತಾಡ್ತಾರೆ ಅವ್ರು?
393 ವಿಷನ್ ಸೆಂಟರ್ಸ್ ನ ನಮ್ ಸರ್ಕಾರ ಎಸ್ಟಾಬ್ಲಿಷ್ ಮಾಡಿದೆ
ಒಂದ್ ಸೆಕೆಂಡ್ ಮಾತಾಡಿ, ಆಗ್ಲಿ, ಮತ್ತೆ ಮಾತಾಡಿ.
ಸಭಾಧ್ಯಕ್ಷ,
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಗೆದ್ದನ ಬಿಟ್ಟನ.
ಅಷ್ಟೇ ಅಲ್ಲ ಸಭಾಧ್ಯಕ್ಷರೇ, 31 ಡಿಸ್ಟಿಕ್ ಹಾಸ್ಪಿಟಲ್ಸ್ ಅಲ್ಲೂ ನಾವು ಹೆಲ್ತ್ ಇದ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ.
ಮಾತಾಡ್ತಿದ್ರೆ ಯಾರಿಗೆ
ರಾಜ್ಯ
ಆಯ್ತು, ಯಾರು ಏನ್ ಮಾತಾಡ್ತಾರೆ ಈಗ? ನಿಮ್ಗೆ ಯಾಕೆ ಮಾತಾಡ್ತೀರಿ ನೀವು?
ಏನು ದೊಡ್ಡ ಮನುಷ್ಯರ ಇವರು?
ಏನ್ ಮಾತಾಡೋದು ಈಗ?
4,450 ಹಾಸ್ಪಿಟಲ್ಸ್ ಕಟ್ಟಿದೀವಿ ಸಭಾಧ್ಯಕ್ಷರೇ.
ರಾಹುಲ್ ಗಾಂಧಿನ ಪಪ್ಪಂದು ಯಾರು ನೀವು?
ಅಷ್ಟೇ ಅಲ್ಲ
ರಾಹುಲ್ ಗಾಂಧಿ ಬಗ್ಗೆ
ಯಾವ
ಸಭಾಧ್ಯಕ್ಷರೇ, ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಅಲ್ಲಿ
ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ಲಿ
ಒಂದ್ second,
ಅಲ್ಲ, ನೋಡಿ, ನಿಮ್ಮ ವಿಚಾರ ಮಾತಾಡ ನಾವು ಎಷ್ಟು ಮಾತಾಡ್ಬೋದು.
7,640 ಟ್ರಾನ್ಸ್ಫರ್ಸ್ ಮಾಡಿದೀವಿ ಸಭಾಧ್ಯಕ್ಷರೇ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಸಭಾಧ್ಯಕ್ಷರೇ.
ಓಕೆ ಸಭಾಧ್ಯಕ್ಷ.
ನಿಲ್ಲಪ್ಪ, ಒಂದ್ ಸೆಕೆಂಡ್ ನಿಲ್ಲಿ.
ಫಾದರ್ ಆಫ್ the nation
ಮುನಿರಾಜ್, ಏ ಮುನಿರಾಜ್, ಅವ್ರು ಹೇಳಿ ನೋಡಿ, ಅವರು ನಮ್ಮ ಚೀಫ್ PM Ashok ಬಗ್ಗೆ ಹೇಳಿದ್ರ ಯಾರು ನಿಮ್ಗೆ ಏನ್ ಗೊತ್ತು? ಒಬ್ರು ಹೇಳ್ದ ಆಯ್ತಪ್ಪ, ಏನ್ ನೀವ್ ಏನ್ ಮಾತಾಡ್ತೀರಿ? ಅವ್ರವರ ಮಿತ್ರರ ಬಗ್ಗೆ ಹೇಳಿದ್ದಾರೆ.
ನೀವು ಮಾತಾಡ್ಬೇಕಾದ್ರೆ ಹೇಳ್ರಪ್ಪ, ಏನ್ ಮಾತಾಡ್ತಾರೆ?
ನೀವು ಪ್ರತಿಯೊಂದಕ್ಕೆ ಯಾಕಂದ್ರೆ ರಾಜ್ಯಕ್ಕೆ ಬರ್ತೀರಿ ನೀವು? ಅವ್ರ ವಿಚಾರ ನೀವ್ ಯಾಕೆ ಹೇಳ್ತೀರಿ?
ತಡ್ಕೊಳಕ್ ಆಯ್ತಾ ಇಲ್ವಾ?
ಬೇರೆ ಅಶೋಕ್ ಇಲ್ವಾ ಇಲ್ಲಿ?
ಏನ್ ಮಾತಾಡ್ತಾರೆ ಅವರು?
ಅವರ ಫ್ರೆಂಡ್ಶಿಪ್ ಅಶೋಕನೇ ಇಲ್ವಾ?
ಕನಸಂತೆ ಜೋಕ್.
ಸುಮ್ಮನೆ.
ಮತ್ತೆ
ಇಲ್ಲ, ಮಾತಾಡ್ತಾರ.
ಅಧ್ಯಕ್ಷ
ಕೊಟ್ಟಿದೀವಿ ಈ ರಾಜ್ಯಕ್ಕೆ ಅಂತ ಹೇಳಿ ನೀವು.
ಲೆಜಿಸ್ಲೇಟಿವ್
ಆಯ್ತು, ಅಜಯ್, ಅಜಯ್, ಅಜಯ್,
ತಡ್ಕೋಬೇಕು, ತಡ್ಕೋಬೇಕಪ್ಪ.
ಪ್ರೋಸೆಸ್ ನ ಪಬ್ಲಿಕ್ ವೆಲ್ಫೇರ್ ನ ಎನ್ಶೂರ್ ಮಾಡಬೇಕು ಅಂತ 119 ನ್ಯೂ ಲಾಸ್ ನ ನಾವ್ ಎನೆಕ್ಟ್ ಮಾಡಿದೀವಿ ಸಭಾಧ್ಯಕ್ಷರೇ. 900 ಸ್ಕೂಲ್ಸ್ ನ KPS ಆಗಿ ಅಪ್ಗ್ರೇಡ್ ಮಾಡಿದೀವಿ. ಬೈಲಿಂಗ್ಯುಯಲ್ ನಮ್ಮ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ. ಮತ್ತೆ ಇವತ್ತು ಬ್ರಿಟಿಷ್ ಇದ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಎಜುಕೇಶನ್ ಸಿಸ್ಟಮ್ ನ ಡೆವಲಪ್ ಮಾಡ್ತಿದೀವಿ. ಬಹಳಷ್ಟು ನಗರಗಳಿಗೆ ನಾವು ಬಹಳಷ್ಟು ನಗರವನ್ನ, ಪ್ರತಿ ಜಿಲ್ಲೆಯನ್ನ
ನೀವು ನಿಮ್ಮ ಹೆಸರಲ್ಲ ಅಶೋಕ, ನೀವು ಒಬ್ಬರೇ ಅಶೋಕ್ ಅಂತ ನೀವೇ ಬಂತ.
ನಾನು ಓಕೆ ಇಲ್ಲ, ನಾನು ಇಲ್ಲ ಸಭಾಧ್ಯಕ್ಷರೇ,
ಆಯ್ತು, ಕಂಟಿನ್ಯೂ.
ಯಾವಾಗ ಕೊಡಿ ಕೊಡಿ ಅಂತೀರಲ್ಲ
ನಾನು ವೈಯಕ್ತಿಕವಾಗಿ ಸಭಾಧ್ಯಕ್ಷರೇ,
ಸತೀಶ್ ಮಾತಾಡಿ ಮುಗಿಸ್ಲಪ್ಪ, ಮುಗಿಸ್ಲಿ ಅವರು. You continue.
ನಾನು ಅಶೋಕ್ ಅಣ್ಣನವ್ರಿಗೆ ಅವ್ರ ಇಂಗ್ಲಿಷ್ಗೆ ನಾನು ದೊಡ್ಡ ಅಭಿಮಾನಿ
ಅಧ್ಯಕ್ಷರೇ, ನನ್ನ ಹೆಸರು ಯಾಕೆ ಹೇಳಿದ್ರು?
ನಿಮ್ಮ ಹೆಸರು ಹೇಳಿಲ್ಲ ಅವರು.
ಸಭಾಧ್ಯಕ್ಷರೇ.
ಇನ್ಯಾರ ಹೆಸರು ಹೇಳು ಕೇಳಿ.
ಏ ಸುಮ್ನಾರಪ್ಪ.
ನಾನು
ಏ, ಯಾರ ಹೆಸರು ಹೇಳಿದ್ ನೀನು?
ನಿಮ್ಮ ಹೆಸರಲ್ಲಿಲ್ಲ,
ಅಶೋಕಣ್ಣ, ನೀವು ನನಗೆ ಬಹಳ ದೊಡ್ಡ ಇನ್ಸ್ಪಿರೇಷನ್. ನಿಮ್ ಇಂಗ್ಲಿಷು ನನ್ಗೆ ಇನ್ಸ್ಪಿರೇಷನ್ ಅಶೋಕಣ್ಣ.
ನಿಮ್ಮ ಹೆಸರಲ್ಲ ಅದು.
ಏ ನೋಡಿ, ನನ್ನ ಹೆಸರು ಅವ್ರು ಹೇಳ್ತಾ ಇರೋದು.
ಆಯ್ತು, ನಿಮ್ಮ ಹೆಸರಲ್ಲಿ ಹೇಳಿದ್ದಾರೆ.
ಕೇಳಿಸ್ಕೊಳ್ಳಿ,
ಇಲ್ಲ, ನನಗೆ ಅಶೋಕಣ್ಣ
ಅಧ್ಯಕ್ಷರೇ.
ಮುನಿರಾಜ್ ಕೂತ್ಕೊಳ್ಳಿ, ಹೇಳಿ ಹೇಳಿ ಕೂತ್ಕೊಳ್ಳಿಪ್ಪ, ಸೇರ್ಸ ಕೂತ್ಕೊಳ್ಳಿ. ಕಂಟಿನ್ಯೂ ಸುರೇಶ್.
ಏನ್ ಹೇಳಿದೆ ಹೇಳಪ್ಪ. ಕನ್ಸಲ್ಲಿ ಏನ್ ಬಂತು?
ಏನಿಲ್ಲ, ಮತ್ತೆ ಕಂಟಿನ್ಯೂ, ಕಂಟಿನ್ಯೂ ಮಾಡಿ,
ಕನ್ಸಲ್ಲಿ ಏನ್ ಬಂತು?
ಓಕೆ.
ಕಂಟಿನ್ಯೂ,
ಇಲ್ಲ, ಇದು ಯಾರ ಮೇಲೆ ಬಹಳ ಗೌರವ ಇರುತ್ತೋ ಅವ್ರು ಸಹಜವಾಗಿ ಕನ್ಸಲ್ ಬರ್ತಾರೆ ಸಭಾಧ್ಯಕ್ಷರೇ ಅಂತ ಹೇಳ್ತಾ, ನಾನು ಇವತ್ತು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಇದೆ, ಫೈರ್ ಅಂಡ್ ಎಮರ್ಜೆನ್ಸಿಯಲ್ಲಿ ನಾವು 2336 ಜೀವಗಳನ್ನ ನನ್ನ ಸರ್ಕಾರ ಕಾಪಾಡಿದೆ.
ಕಂಟಿನ್ಯೂ.
ಅದಕ್ಕೆ 1452 ಕೋಟಿ ನಾವು ಖರ್ಚು ಮಾಡಿದೀವಿ. ಅದೇ ತರ ಸಭಾಧ್ಯಕ್ಷರೇ, ಹೇಳ್ತಾ ಹೋದ್ರೆ ನನ್ನ ಸರ್ಕಾರದ ಸಾಧನೆಯನ್ನ ಪದಗಳಲ್ಲಿ ವಿವರಿಸೋದು ಕಷ್ಟ. ನಾನು ನನ್ನ
ಮಾತಾಡಬೇಡಪ್ಪ,
ಮುಖ್ಯಮಂತ್ರಿಗಳನ್ನ
ಕಂಟಿನ್ಯೂ.
ಈಗ
ನೀವು ಕಣ್ಣು ಯಾಕೆ ಆತ ಮುಂದುವರಿಸಿ ನೀವು.
ಸಿದ್ದರಾಮಯ್ಯ ಫುಲ್ ಖುಷಿ ಈಗ.
ಇದು ಸಭಾಧ್ಯಕ್ಷರೇ, ಬಹಳಷ್ಟು ವಿಚಾರಗಳನ್ನ ನಾನು ಕೆಲವು ವಿಚಾರಗಳನ್ನ, ಯಾಕೆಂದ್ರೆ ಮೊದಲನೇ ಬಾರಿ ನನಗೆ ಅವಕಾಶ ಸಿಕ್ಕಿದೆ, ನನಗೆ ಮಾತಾಡಿ ಅಂತ ತಾವು ನನ್ನ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ನನಗೆ ನೀನ್ ಮಾತಾಡಪ್ಪ ಅಂತ ಹೇಳಿದ್ದಾರೆ. ದಯವಿಟ್ಟು ಇನ್ನೊಂದು ಅರ್ಧ ಗಂಟೆ ನೀನ್ ಮಾತಾಡಪ್ಪ ಅಂತ. ಇಲ್ಲ, ಅಶೋಕಣ್ಣ ಅವ್ರು ನನಗೆ ಆಗ್ಲೇ ಮೊಗಸಾಲೆಯಲ್ಲಿ ಸಿಕ್ಕಿದಾಗ ನೀನ್ 2 ಅವರ್ ಮಾತಾಡು ಅಂತ ಹೇಳಿದ್ದಾರೆ. ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡ್ಲಿ ಸಭಾಧ್ಯಕ್ಷರೇ.
ಓಕೆ, ಕಂಟಿನ್ಯೂ.
ನಾನು ಇಲ್ಲ, ನನಗೆ ಅವ್ರ ಮೇಲೆ ವೈಯಕ್ತಿಕವಾಗಿ ಬಹಳ ಗೌರವ ಇದೆ. ಸೊ ಅವ್ರ ನಿರೀಕ್ಷೆಯನ್ನು ನಾನು ಯಾವತ್ತೂ ಹುಸಿ ಮಾಡಲ್ಲ ಅನ್ನೋ ಭರವಸೆ ನನಗಿದೆ. ಮತ್ತೆ ಸರ್, ಸಭಾಧ್ಯಕ್ಷರೇ, ಸೊ ಇಲ್ಲ ಆಯ್ತು, ನನಗೊಂದೊಳ್ಳೆ ಅವಕಾಶ ಸಿಕ್ಕಿದೆ. ನನ್ನ ಮುಖ್ಯಮಂತ್ರಿಗಳು ತಾವು ನನಗೊಂದೊಳ್ಳೆ ಅವಕಾಶ ಕೊಟ್ಟಿದ್ದೀರಾ. ನನಗೊಂದು ಮಾತು ನೆನಪು ಬರುತ್ತೆ ಸಭಾಧ್ಯಕ್ಷರೇ, ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಸಿದ್ದರಾಮಯ್ಯ DK Shivakumar ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯ ಅಂತ ಹೇಳ್ತಾ ಈ ಅವಕಾಶಕ್ಕೆ ನಮ್ಮ ಸರ್ಕಾರಕ್ಕೆ, ತಮಗೆ, ಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷದ ನಾಯಕರಿಗೂ ಧನ್ಯವಾದ ಹೇಳ್ತೀನಿ ಸಭಾಧ್ಯಕ್ಷರೇ.
ಗುಡ್. ಆಯ್ತು, ಈಗ ಆಯ್ತು. ಯಾಕೆ ಮಾತ್ ನೀವು ಚೆನ್ನಾಗಿ ಚೆನ್ನಾಗಿ ಮಾತ್ರ ಅಂತ ಅದನ್ನ ಯಾಕೆ ಹೇಳುವುದಿಲ್ಲ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.